ಅಸಭ್ಯವಾಗಿ ಮಾತಾಡಿದ್ರೆ ಹಂಗಲ್ಲ ಸರ, ನಮಗೂ ತೊಂದರೆ ಇರ್ತಾವೆ ಸರ, ಸಮಸ್ಯೆ ಆಗ್ತದೆ ಸರ, ಮಾಡ್ಕೊಂಡು ಸರ. ಈ ಶಬ್ದನ ಬಿಟ್ರೆ ಎಂದೂ ಒಂದೇ ಹೆಸರಿಗೆ ನಾವು ಮಾತಾಡಿದಂಥ ದಿವಸಗಳನ್ನು ನೋಡಲಿಲ್ಲ. ಯಾಕೆ ಅಂದ್ರೆ ಮುರುಗೇಶ್ವರ ಮೇಲೆ ಸದಸ್ಯರಿದ್ದರೂ ಕೂಡ ನಮ್ಮ ಮಿಸಸ್ ನಾನು ಹೊರಗಿನ ದುಡಿ ಬಂದಾಗಲೇ ನೋಡಿ ಇವತ್ತು ತಂಗಿ ಮಗ ಮಾತಾಡಕತ್ತೀನಿ. ಈ ಶಬ್ದ ಎಂದು ನೋಡಿಲ್ಲ, ಯಾರಿಗೆ ಬೇಕಾ ಈ ನೌಕರಿ ಅಂತೇಳಿ ಆ ನೌಕರಿ ಬಗ್ಗೆ ಒಂದು ದಿನ ಬೇರೆಂತ ವ್ಯಕ್ತಿ ಅಲ್ಲ. ಮತ್ತು ಅವ್ರು ತಿಂತಕ್ಕಂಥ ಒಂದು ಯಾವ ಜಾತಿ ಜನಾಂಗದ ಯಾವುದು ಬಳಕೆ ಮಾಡಿಕೊಂಡಿಲ್ಲ. ಯಾಕಂದ್ರೆ ಗೊತ್ತಾಗಿದ್ದು ಹೋದ ವರ್ಷ ಅವರು ಜನಾಂಗದ ಬಗ್ಗೆ ಗೊತ್ತಾಗಿದ್ದು ಅದು ನಮ್ಮ ಮಗನ ಅಣ್ಣಿಗೆ ಕೊಡುವಂಥ ಸಂದರ್ಭ ಬಂದಾಗ ನಾನು ಅಣ್ಣಿಗೆ ಅಂತ ಗೊತ್ತಾಗಿ ನಾನು ಮುಂದೆ ಈಗ ನಾನು ಅಣ್ಣಿಗೆ ಮುಂದಿನ ಜನ ಅವರಿಗೆ ಒಳ್ಳೆಯ ಒಂದು ಅಲ್ಲ ಆ ಭಗವಂತ ಒಳ್ಳೆಯ ಸುಖಮಯ ಜೀವನ ಕೊಡುವ ಒಂದು ಅವಕಾಶವನ್ನು ಕಲ್ಪಿಸಿ ಮತ್ತು ಈಗಾಗಲೇ ಹೇಳಿದ ಮಕ್ಕಳು ಕೂಡ ಡಾಕ್ಟರ್ ಮಾಡಿದ್ದಾರೆ. ಅದನ್ನು ಕೇಳಿ ಬಹಳ ಖುಷಿ ಆಯ್ತು. ಒಳ್ಳೆಯ ಆ ಭಗವಂತ ಒಳ್ಳೆಯ ಸ್ಥಾನಮಾನ ಕೊಡಿ, ಒಳ್ಳೆಯ ಜೀವನ ಕೊಡ್ತಾನೆ ಅನ್ನೋದ್ರ ಬಗ್ಗೆ ನಮ್ಮ ಒಂದು ಕಾಗದ ಸರೋವರ ಮೊಬೈಲ್ ಮುಖಾಂತರ ತಾವೆಲ್ಲರೂ ಸಿಬ್ಬಂದಿಗಳು ಕೂಡ ನಮ್ಮ ಕಾಗದ ಮತ್ತು ಜನರಿಗೆ ಸಹಕರಿಸಿ ಒಳ್ಳೆಯ ಕೆಲಸಗಳ ಸಹಪಾಠಿಯಾಗಿ ದುಡಿದು ತಾವೆಲ್ಲರೂ ಎಲ್ಲರೂ ಕೂಡ.
ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕ ಎಂಬ ವಿಷಯವನ್ನು ಶ್ರೀ ನಬೀ ಸರ್ ಕೇಂದ್ರ ಸರ್ ಅವರು ತಿಳಿಸಿದರೆ, ಅದೇ ರೀತಿಯಾಗಿ ಯಾವುದೇ ತಾರತಮ್ಯ ಇಲ್ಲ. ಯಾವುದೇ ರೀತಿ ಸಾರ್ವಜನಿಕರು ಬಂದ್ರು ಕೂಡ, ಜನಪ್ರತಿನಿಧಿಗಳು ಬಂದ್ರು, ಯಾರೇ ಬರಲಿ, ಅವ್ರಿಗೆ ಯಾರಿಗೂ ಕೂಡ ತಾರತಮ್ಯವನ್ನು ಮಾಡೋದಿಲ್ಲ. ಎಲ್ಲರಿಗೂ ಒಂದೇ ರೀತಿಯಾಗಿ ಕೆಲಸವನ್ನ ನಿರ್ವಹಣೆ ಮಾಡ್ತಾರೆ ಅಂತ ಅವರು ಕೆಲಸದ ನಿರ್ವಹಣೆ ಬಗ್ಗೆ ಕೂಡ ಹೇಳಿದರು. ಅದೇ ರೀತಿ ಅವರ ಪ್ರಾಮಾಣಿಕತೆ, ಅವರ ವಿನಮ್ರತೆ, ಅವರ ಕೆಲಸದ ಶ್ರೇಷ್ಠತೆ ಬಗ್ಗೆ ತಿಳಿಸಿದರು. ಈ ಎಲ್ಲ ಕ್ರೆಡಿಟ್ ಸರ್ಗೆ ಸಲ್ಲಬೇಕಂತ ಅವರು ಎಲ್ಲರಿಗೂ ಕೂಡ ಈ ಒಂದು ಸಭೆಯಲ್ಲಿ ತಿಳಿಸಿದರು. ಅವರು ಕೂಡ ತುಂಬ ಹೃದಯದ ಧನ್ಯವಾದ ತಿಳಿಸುತ್ತಾ, ಅದೇ ರೀತಿಯಾಗಿ ಮುಂದಿನದಾಗಿ ನಮ್ಮ ಶ್ರೀ ರಾಮಪ್ಪ ಹೊಸಮನಿ, ಮುಖ್ಯಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಕಾರೇಕಲ್, ಶ್ರೀ ಕಾಕರ್ ಸರ್ ಅವರು ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕು ಕೇಳ್ಕೊಳ್ತಾ ಇದ್ದೇನೆ.
ಸಲಹೆ ಸೂಚನೆ ಕೊಡ್ತಿದ್ರು. ಆದರೆ ಈ ಒಂದು ಸಂದರ್ಭದಲ್ಲಿ ಅವ್ರು ಏನಂತಂದ್ರೆ, ಆ ಅಸೆಪ್ಟಿಕಲ್ ಯಾವಾಗ ಸರ್ ತೂತು ಹೋಗ್ಯಾವ, ತೂತು ಹೋಗ್ಯಾವ ಅಂತ ಓಪನ್ ಆಗಿ ಅವರು ಅಂತಿದ್ರು. ನಾನು ಗುಜರಾತ್ ಆರ್ಮಿ ನಾನು ಬೆಂಗಳೂರು ತಗೊಳ್ಳೋದಕ್ಕೆ ಹಾಕೊಂಡ್ ಬಂದಿದ್ದೆ, ಆದ್ರೆ ಹಾಕೊಂಡ್ ಬಂದಾಗ ನಂಗೆ ತುಂಬಾ ಖುಷಿ ಅನಿಸುತ್ತೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ.
ಒಂದು ನಿಟ್ಟಿನಲ್ಲಿ ಶಂಕರ್ ಹುಲ್ಲಮ್ಮನವರು ಇವತ್ತು ಎಲ್ಲ ನೌಕರರಿಗೂ ಒಂದು ಜೀವಕ್ಕೆ ಜೀವಾಳವನ್ನು ತುಂಬಿ ಅವರ ಕೆಲಸವನ್ನು ತೆಗೆದುಕೊಂಡು ಊರಿನ ಅಭಿವೃದ್ಧಿ ಪಥದಲ್ಲಿ ಅವರು ಸಾಗ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಎಲ್ಲ ನೌಕರರ ಬಾಂಧವರ ಒಂದು ಹೆಮ್ಮೆಯ ವಿಷಯ. ಇಂಥ ನಿಟ್ಟಿನಲ್ಲಿ ಎಲ್ಲ ನೌಕರ ಬಾಂಧವರು ಇವತ್ತ ಶಂಕರ ಹುಲ್ಲಮ್ಮನವರಿಗೆ ನಾವು ಹಗಲು ರಾತ್ರಿ ಇಲ್ಲದೆ ಕೆಲಸವನ್ನು ಅವರು ಮಾಡಿದಲ್ಲಿ ಈ ಊರಿಗೆ ಒಂದು ಶ್ರೇಯಸ್ಸು ತರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಇವತ್ತು ವೈಯಕ್ತಿಕ ಜೀವನದಲ್ಲಿ ನಮಗೆ ಬರ್ಬೋದು ಕಷ್ಟ ನಷ್ಟಗಳು. ಇವತ್ತ ನಾವು ಏನಾದರೂ ಸೇವೆ ಮಾಡಿ ಅದರ ಉಪ್ಪು ಏನಾದ್ರು ಉಂಡವಂತಂದ್ರೆ ಅದ್ರ ಋಣವನ್ನು ತೀರಿಸ್ತವಂತಂದ್ರೆ ಹಗಲು ರಾತ್ರಿ ಆ ಒಂದು ಸಂಸ್ಥೆಗೆ ನಾವು ಕೆಲಸ ಮಾಡಿದಾಗ ಮಾತ್ರ ಆ ಋಣ ತೀರಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು.
ಪ್ರತಿಯೊಬ್ಬರು ನೌಕರದಾರರು ಬಹಳಷ್ಟು ಮಂದಿ ಕೆಲವೊಬ್ಬರು ಇರ್ತಾರೆ, ಬಹಳ ಅಸಡ್ಡೆತನದಿಂದ ಇರೋದು ಅಥವಾ ಏನೋ ಕಾರಣ ಹೇಳಿ ಆಫೀಸಿಗೆ ಬಾರದೇ ಇರೋದು, ಇಂಥವೆಲ್ಲ ಮಾಡಬೇಕು. ನಿಜ ಸಂಗತಿಯನ್ನ ಶಂಕರ್ ಹುಲ್ಲಮ್ಮನವ್ರ ಮುಂದೆ ನೀವು ಹೇಳಿದ್ರೆ ಅವರು ಒಂದು ದಿವಸ ಅಲ್ಲ, 10 ದಿವಸ ನಿಮಗೆ ರಜೆ ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಅಧಿಕಾರಿ. ಇಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಒಂದು ಸೇವೆಯನ್ನ ಎಲ್ಲ ನೌಕರರು ಕೊಡಬೇಕು. ಅಷ್ಟೇ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಶಂಕರ್ ಹುಲ್ಲಮ್ಮನವರು ಕೂಡ ನಾವೆಲ್ಲ ನೌಕರದವರು ನಡಿಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇಲ್ಲೇ FD ಕೀರ್ತಿ ಏನು ಸಲ್ತೈತೆ ಅಂದ್ರೆ ಅದು ಶಂಕರ್ ಹುಲ್ಲಮ್ಮನವರಿಗೆ ಅಂತಕ್ಕಂಥ ಮಾತು. ಇವತ್ತು ಇಲ್ಲಿ ಬಹಳಷ್ಟು ಮಂದಿ ಮಾತಾಡಿದ್ರು, ಬಹಳ ದಿವಸದಿಂದ ಕಾರ್ಯಕ್ರಮವಾಗಿಲ್ಲ, ಬಹಳ ದಿವಸದಿಂದ ಇಲ್ಲೇ ಇಂಥ ಒಂದು ವೇದಿಕೆ ಕೂಡ ಆಗಿಲ್ಲ ಅಂತಕ್ಕಂಥದ್ದು. ಆ ಒಂದು ಕೊರತೆಯನ್ನು ಕೂಡ ಎಲ್ಲರೂ ಸದಸ್ಯರು ಈ ವೇದಿಕೆ ಮೇಲೆ ಹಂಚಿಕೊಂಡಿದ್ದು ನಾನು ಕೇಳಿಕೊಂಡೆ. ಇವತ್ತು ಲಕ್ಷ್ಮೀಶ್ವರ ಪುರಸಭೆಯಲ್ಲಿ ಮುಖ್ಯಾಧಿಕಾರಿಯಾಗಿ ಸೇವೆಯನ್ನು ಕೂಡ ಶಂಕರ್ ಹುಲ್ಲಮ್ಮನವರು ಮಾಡಿದ್ದಾರೆ. ಅಲ್ಲಿ ಕೂಡ ಎಲ್ಲ ಸದಸ್ಯರ ಒಂದು ಜೊತೆಗೂಡಿಕೊಂಡು ವಿಷಯಗಳನ್ನು ವಿನಿಮಯ ಮಾಡಿಕೊಂಡು ಆ ಊರ ಬಗ್ಗೆ, ಆ ಊರಿನ ಚಿಂತನೆ ಬಗ್ಗೆ, ಆ ಊರಿಗೆ ಏನು ಇವತ್ತ ನೆಸೆಸರಿ ಐತಿ, ಆ ಏನೋ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರೆ ಅದು ಸಾರ್ವಜನಿಕರಿಗೆ ಮುಟ್ಟುತ್ತೆ ಅಂತಕ್ಕಂಥದ್ರ ಬಗ್ಗೆ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಅವರು ಲಕ್ಷ್ಮೀಶ್ವರ ಪುರಸಭೆಯಲ್ಲಿ ಮಾಡಿ ಇವತ್ತಿನ ದಿವಸ ಈ ಸೇವೆಯನ್ನ ಇಲ್ಲೇ ಮುಂಡ್ರಿಗೆಯಲ್ಲಿ ನೋಡಲಿಕ್ಕೆ ಬಂದಿದ್ದಾರೆ. ಒಂದು ಏನೋ ಒಂದು ಗಡಸ್ಥಾನ ಐತಿ ಮುಂಡ್ರಿಗೆದು. ಈ ಪುರಸಭೆ ಬಹಳಷ್ಟು ಜನ ಪ್ರಜ್ಞಾವಂತ ಸದಸ್ಯರನ್ನ ಪಡ್ಕೊಳ್ಳುವಂತ ಕೀರ್ತಿ ಅದು ಮುಂಡ್ರಿಗಿ ಪುರಸಭೆ ಸಲ್ಲೈತಿ ಅನ್ನತಕ್ಕಂಥದ್ದನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಪದೇ ಪದೇ ಮುಖ್ಯಾಧಿಕಾರಿಗಳು ಈ ಪುರಸಭೆಯ ಸದಸ್ಯರ ಬಗ್ಗೆ ನಿಮ್ಮ ಹತ್ರ ಬಹಳಷ್ಟು ವಿಷಯಗಳನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಸದಸ್ಯರು ಒಳ್ಳೆಯ ರೀತಿಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ಹಾಗೂ ನಮಗೆ ಬಹಳಷ್ಟು ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ. ಅದರ ಜೊತೆ ಜೊತೆಯಲ್ಲಿ ನಾವು ಕೂಡ ಬಹಳಷ್ಟು ಸ್ಪಂದನೆ ಮಾಡಿ ಒಂದು ನಾವು ಈ ಮೊದಲೇ ಇಲ್ಲಿ ಒಂದು ಈ ಊರನ್ನ ಮಾದರಿಯ ಒಂದು ಕೆಲಸದ ರೂಪದಲ್ಲಿ ಈ ಊರನ್ನ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಸದಸ್ಯರು ಹಂಚಿಕೊಂಡು ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಮುಖ್ಯಾಧಿಕಾರಿ ಶಂಕರ್ ಅವರು ಹೇಳಿದ್ದಾರೆ. ಇಲ್ಲೇ ಬಹಳಷ್ಟು ಮಾತುಗಳು ಏನು ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಆ ಎಲ್ಲ ಮಾತುಗಳನ್ನು ನಮ್ಮ ಪುರಸಭೆಯ ಗೌರವ ಸದಸ್ಯರು ಅವರ ತಿಳುವಳಿಕೆ ಮೂಲಕವಾಗಿ ಬಹಳಷ್ಟು ಮಾರ್ಮಿಕವಾಗಿ ನಮಗೆ ನಿಮಗೆ ತಿಳಿಸಿಕೊಡ್ತಾರೆ. ಆದರೆ ಒಂದು ಹೂವಿನ ಒಂದು ಉದಾಹರಣೆಗೆ ತಗೊಂಡು ನನ್ನ ಎರಡು ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ನರ್ಗೀಸ್ ಅಂತಕ್ಕಂಥ ಒಂದು ಹೂವು ಅದು ಕಾಡಿನಲ್ಲಿ ಬೆಳೀತದೆ.
ಆ ಹೂವು ಬಹಳಷ್ಟು ದೂರದ ಪ್ರಮಾಣದಲ್ಲಿ ತನ್ನ ವಾಸನೆಯನ್ನು ಕೂಡ ಕೊಡ್ತಾ ಇತ್ತು. ಮಾತಾಡಿದ್ರು, ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರು. ಆದ್ರೆ ಕೆಲವೊಬ್ಬರು ಅಧಿಕಾರಿಗಳ ವಿಷಯ ಕೂಡ ಇಲ್ಲಿ ಪ್ರಸ್ತಾಪ ಆಯ್ತು. ಅಂತ ದೊಡ್ಡ ಅಧಿಕಾರಿಗಳಿಗೆ ಇಂಥ ಸಿಗದ ಸನ್ಮಾನ ಇವತ್ತು FD. ಕಾಗದವರು ಸಿಗ್ತದಂದ್ರೆ ಅದು ಒಂದು ಸೌಭಾಗ್ಯ ಆಗಿತ್ತು. ಅವರ ಜೀವನದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಿ ಮೊನ್ನೆ ಒಂದು ಊಟ ಕೊಟ್ಟರು, ಇವೆಲ್ಲ ಎಲ್ಲ ಬಂದಿದ್ರು. ಅವು ಒಳ್ಳೆ ಊಟ, ಅದು ಗೋಧಿ ರೊಟ್ಟಿ ಹಾಕಿ.
ಅಂದ್ರೆ ನಾನು ಅಪ್ಪಟ ಅವರ ಶಿಷ್ಯ. ನಾನು ಈ ಪುರಸಭೆಯಲ್ಲಿ ಮೊದಲು ಗದಗ ನಗರಸಭೆಯಲ್ಲಿ ಮೊದಲನೇ ಬಂದಾಗ ಫಸ್ಟ್ ಅವರು ನಮ್ಮ ಬಂದಾಗ ನಾನು ಪತ್ರ ಬರ್ತಿದ್ದೆ ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿ.
ಇಲ್ಲ. ಅದ್ರಾಗ ಯಾರು ಬಳಕೆ ಮಾಡಿಲ್ಲ, ಯಾವ ಚೇರ್ಮನ್ ಇಂಥ ಚೇರ್ಮನ್ ಬಳಕೆ. ಅಂದ್ರೆ ಅರ್ಥ ಏನಂದ್ರ ಅವ್ರ ಕೆಲಸ ಜಾಸ್ತಿ, ಅವ್ರ ವರ್ಕ್ ಡ್ಯೂಟಿ ನಮ್ಮ ಕೈ ಐತೆ, ಅದನ್ನು ನಾವು ಜಾಸ್ತಿ ಮಾಡ್ತಿರ್ತಾರೆ.
ಅವರು ನನ್ನ ಕೈಯಾಗ ಕೊಡೈತಿ ಲೈಸೆನ್ಸ್ ಇಂಥ ಇಂಥ ರೇಟು, ಇಂಥ ವರ್ಷ ಈ ಥರ ವಸೂಲು ಮಾಡಬೇಕು ಅಂತೇಳಿ ಎಲ್ಲ ಮಾರ್ಗದರ್ಶನ ಮಾಡಿಕೊಟ್ರು.
ಒಂದು ಕರ್ನಾಟಕ ಒಂದು 30 40 ಜನ ಅವ್ರ ಅವ್ರ ಸಮಾಜ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ಅವ್ರ ಮಾತು ದೇವ್ರಂತಲೇ ಹೇಳ್ಬೋದು. ಯಾಕಂದ್ರೆ 30 ವರ್ಷ ಪೌರ ಕಾರ್ಮಿಕರು 25 ವರ್ಷ ಸೇವೆ ಸಲ್ಲಿಸಿದ್ರು ಅವ್ರು ಪರ್ಮನೆಂಟ್ ಆಗಿದ್ದಾರೆ.
ಅದು ವಿಚಾರ.
ಏನೋ ಸರ್ಕಾರ ಒಂದು ಮಟ್ಟದಲ್ಲಿ ಒಂದು ನೇಮಕಾತಿ ಸಂದರ್ಭದಲ್ಲಿ ನಮ್ಮ ಪೌರ ಕಾರ್ಮಿಕರನ್ನ ಒಂಥರ ತಮ್ಮ ಮಕ್ಕಳನ್ನ ತಿಳ್ಕೊಂಡು ಹಗಲಿ ರಾತ್ರಿ ಕೂಡ ನಮ್ಮ ಕಾಗದ ಪತ್ರ ಎಷ್ಟು ಚಂದಾಗಿ ಅವ್ರು ಅಚ್ಚುಕಟ್ಟಾಗಿ DCMಗೆ ಆ ಗಂಟು ತಗೊಂಡು ಹೋಗಿ ನಾವು ಒದಗ್ರಪ್ಪ ಅಂದ್ರೆ ಆ DCMನಾಗ ಒಬ್ಬರು ನಾವು ಈ ಫೈಲ್ ಹಿಂಗೈತಿ ಅಂತೇಳಿ ಎತ್ತಿರಲಿಲ್ಲ.
ಅದಕ್ಕೆ ಏನಿರ್ತಾರ.
ಆ ತರ ಚೆಕ್ ಮಾಡಿ ನಮ್ಮನ್ನು 30 ಮಂದಿ ಪರ್ಮನೆಂಟ್ ಆಗಕ್ಕ ನಮ್ಮ ಕಾಗದ ಸರ ನಮ್ಮ ಗುರು, ನಮ್ಮ ದೇವ್ರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆನಂತರ ಅವರು ಕಾಗದ ಪತ್ರ ರೆಡಿ ಮಾಡೋದ್ರಿಂದ ರಾತ್ರಿ 9 ಗಂಟೆ ಆದ್ರೆ, ಸರ್ ಇನ್ನೊಂದು 5 ನಿಮಿಷ ಸರ್, ಬಸ್ ಹೋಗುತ್ತೆ, ನಿಮ್ಮನ್ನು ಬಿಟ್ಟು ಬರ್ತೀನಿ ಬರ್ರಿ ಸರ್ ಅಂದ್ರ, ಇಲ್ಲ ಸರ್ ಇನ್ನೊಂದು 5 ನಿಮಿಷ ನೋಡೋಣ, 9:30 ಒಂದೈತಿ, ಆ ಬಸ್ಸಿಗೆ ಹತ್ತಿಸುತ್ತಲ್ಲ ಅಂತ ತಿಳ್ಕೊಂಡು 9:30 ಮಟ್ಟ ನಮ್ಮ ಫೈಲ್ ರೆಡಿ ಮಾಡಿ ಅವ್ರು ಹೋಗಿ ನಾವು ಬಸ್ ಹತ್ಸಕ ಈ ಬಸ್ ಸ್ಟ್ಯಾಂಡ್ ಬಸ್ ತಪ್ಪಿಸಿದ್ರ ಮತ್ತೆ ಆ ಬಸ್ ಬೆನ್ನತ್ಕೊಂಡು ಕೊಪ್ಪ ಸರ್ಕಾರ ಹೋಗಿ ಹತ್ತಿದ್ರು. ಸರ್ ಬೇಡ ಸರ್, ಗೊತ್ತಾಗೈತಿ, ಇಲ್ಲೇ ಆಟೋ ರೂಮ್ ಮಾಡ್ತೀವಿ, ನಿಮ್ಗೆಲ್ಲ ಊಟದ ವ್ಯವಸ್ಥೆ ಮಾಡ್ತೀವಿ, ಇಲ್ಲೇ ಸರ್ ಅಲ್ಲ, ಇಲ್ಲಪ್ಪ ನಾನು ಊರಿಗೆ ಹೋಗ್ಬೇಕು ಅಂತೇಳಿ ಊರಿಗೆ ಹೋಗ್ತಿದ್ರು. ಇಂಥ ಸಂದರ್ಭದಲ್ಲಿ ನಮ್ಮ ಕೆಲಸ ಮಾಡಿಕೊಟ್ರ ಅವ್ರು ನಿಜವಾಗ್ಲೂ ನಮ್ಮ ಪಾಲಿಗೆ ದೇವ್ರ. ಕಾರ್ಮಿಕರಾಗಲಿ ಅಥವಾ ನಮ್ಮ ಸಿಬ್ಬಂದಿ ಯಾರಾಗಲಿ ನಿವೃತ್ತಿ ಹೊಂದಾರ ಅಂದ್ರ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ತರ ಫಂಕ್ಷನ್.